ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ನಾವು ಚಿನ್ನು ಕಾಲೇಜಿಗೆ ಹೋಗ್ತಿದ್ದೀವಿ. ಹಾಗೆ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚಿನ್ನು, ಏನಕ್ಕೆ ಹೋಗ್ತಿದ್ದೀವಪ್ಪ ಕಾಲೇಜಿಗೆ?
ಇದು TC.
ಮತ್ತೆ ಮಾರ್ಕ್ಸ್ ಕಾರ್ಡ್.
ಹೌದಾ?
कितने तेजस्वी लोग हैं हमारे पास, कितने शानदार विचार रखते हैं।
Marks card.
ಚಿನ್ನದ TC marks card ಎಲ್ಲ ಇಸ್ಕೊಂಬರೋಣ ಅಂತ ಹೊರಟಿದ್ದೀವಿ.
TC.
ಆದರೆ ಫ್ರೆಂಡ್ಸ್, ಅಲ್ಲಿ ಆದಷ್ಟು ಶೇರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ.
A few moments later.
Friends, ನಾವು ಇವಾಗ ಹೊರಟ್ವಿ. ಬನ್ನಿ, ಹೋಟ್ಲ್ ಕಡೆ ಹೋಗ್ತೀವಿ ಫಸ್ಟ್.
ಹಾಂ, ಹೋಗಂತಾರಪ್ಪ. ಇವಾಗ ಹೋಗಿ ಇದೇನು ಏನದು ಸ್ಟಡಿ ಸರ್ಟಿಫಿಕೇಟು.
ಮತ್ತೆ ಇದಕ್ಕೇನು?
ID card, ID card.
ID card ವಾಪಸ್ ಇಸ್ಕೊಂಡಿದ್ರಂತೆ ಇದನ್ನ.
ಆಗ ಅವರು ನಿಮ್ಮ ಈ ಇದನ್ನ ನೋಡಿ ಖುಷಿ ಪಡ್ತಾರೆ, ಇದೇ ತರದ ಅವಾರ್ಡ್ ಕೊಡ್ತಾರೆ.
ಇದನ್ನ ಕೊಟ್ರೆ ಅದು ಕೊಡ್ತಾರೆ.
ಬರೀ ಇಂಥದೆಯಾ?
ಅದಕ್ಕೆ ಹೇಳಿದ್ರಂತೆ, ಕೊಡ್ತಾರೆ ಹಂಗೇನಿಲ್ಲ, ಸುಮ್ಮನೆ ಹುಡುಗರು ಕಳಿದಂಗಿರ್ಲಿ ಅಂತ ಹೇಳಿರ್ತಾರ. ಹಂಗಾಗಿ ಇಟ್ಕೊಳ್ಳೋಣ ಹುಷಾರಾಗಿ. ಇವಾಗ ತಗೊಂಡು ಹೋಗ್ತಿದೀವಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಮನೆ ಫ್ರೆಂಡ್ಸ್, ಅಲ್ಲಿ ಹೋಟ್ಲ್ ಕಡೆ ಸಿಗ್ತೀವಿ.
ಬರ್ರಿ. ನಾನು ನಮ್ಮಮ್ಮ ಮ್ಯಾಚಿಂಗ್ ಮ್ಯಾಚಿಂಗ್.
ಅರ ವೇಲ ಕಣಕ್ ಬೇಡ ನೀನು.
ಸ್ವಲ್ಪ ಡಿಫ್ರೆಂಟ್ ವೇಲ್.
ಲಾಕ್ ಮಾಡಿದ್ಯಾ? ಬಾ, ಹೋಟ್ಲ್ ಕಡೆ ಹೋಗೋಣ, ಅಲ್ಲಿ ಸಿಗ್ತೀವಿ. ಏನು ತಿಂಡಿ ಎಲ್ಲ ಖಾಲಿ ಮಾಡಿದ ಏನು?
ಎಲ್ಲ ಖಾಲಿ.
ಅಲ್ಲೇ ಬಂದಿದ್ವಿ ಅರ್ಧ ದಾರಿ ತನಕ, ಮತ್ತೆ ವಾಪಸ್ ಆಗ್ಯಾರ ಆಧಾರ್ ಕಾರ್ಡ್ ತಂದಿಲ್ಲ ಅಂತ ಹೇಳಿ. ಚಿನ್ನಿ, ರಂಜಿನಿ ಕಾಲೇಜ್ ಹತ್ರ ಹೋಗ್ಬರ್ತೀವಾ? ಅದೇ TC marks card ಇಸ್ಕೊಂಬರಕ್ಕೆ.
ಬೇಳೆ ಭತ್ತ ಹಾಕ ಮತ್ತೆ.
ನಮಗೂ ಬೆಳೆ ನಾವು ಬೆಳೆ ಬಾತ್ ತಿಂದ್ವಿ.
ಈಗ ಮತ್ತೆ ತಿಂದೆ. ನೀನು ಇಲ್ಲಿ ಇಲ್ಲಲೇ.
ಮೆಣಸಿನ್ಕಾಯಿ.
A few moments later.
ಬರ್ರಿ ಹೋಗೋಣ. ಬಾ ಚಿನ್ನಿ, ಬಾ ಚಿನ್ನಿ, ಹೋಗೋಣ. ಫ್ರೆಂಡ್ಸ್ ಬಂದರು, ಇವಾಗ ಹೊರಟಿದೀವಿ. ಆಟೋ ಹೋಗೋಣ ಹರಿಯಾ.
A few moments later.
ಯಾವ ಕಾಲೇಜ್ ಇದು? ಯಾವ ಕಾಲೇಜ್? ಹ್ಞೂ, ಪಿಂಕಿ ಬಂದು ಕೇಳೋಗಳಲ್ಲಿ ಇದೇನಾ?
A few moments later.
After long time ನಮ್ಮ ಕಾಲೇಜಿಗೆ ಬಂದೀವಿ.
ಹಾಂ.
PCMB ಅಂತ ಹಾಕಿರೋದು.
ಹಾಂ.
PCMB ಅಂತ ಹಾಕಿರೋದು ನೋಡು, ವಾರ್ ಬ್ಯಾಚ್ ಹಾಕ್ಬೇಕಿತ್ತು. ಫ್ರೆಂಡ್ಸ್ ನೋಡಿ, ಇದು ನಮ್ಮ ಚಿನ್ನಿ college, Nutan education associations, Chinnamma science PCMB college ಇದೆ ನೋಡಿ. ಯಾವುದಪ್ಪ?
ಅದು ಕಂಪ್ಯೂಟರ್ ಲ್ಯಾಬ್ ನಮಗೆ CS ಆಮೇಲೆ ಡಿಗ್ರಿ ಅವರಿಗೆ.
ಈಗ
ನಮ್ದು ಇದು ಬಯೋ ಲ್ಯಾಬ್. ಬಾ ನೋಡ್ಕೊಂಬಂದು ಒಳಗೆ.
ಬುಕ್ಸ್ಗಳೆಲ್ಲ ಇಲ್ಲೇ ಇಡ್ತಾಯಿದ್ರು. ಈಗ ನೀವು ಹಳೆ ಬುಕ್ಸ್ ಹುಡ್ಕೊಂತಿದ್ದೀರಿ.
ಹ್ಞೂ.
ನೋಡಿ ನೋಡಿ, ಬುಕ್ಸ್ ಎಲ್ಲ ಇಟ್ಟೋಗ್ಯಾರೆ, ಇವಾಗ ಹುಡುಕ್ತಿದ್ದಾರೆ. ಇನ್ನೊಂದು 2 ವರ್ಷ ಬಂದಿದ್ರೆ ಚೆನ್ನಾಗಿರೋದು. ಅವ್ರವ್ರು ಸೇರಿಸಿ ಹುಡುಕ್ಬೋದಾಗಿತ್ತು. ಈಗ ಜೂನಿಯರ್ ಓದ್ತಿದಾರಲ್ಲ, ಅವ್ರವ್ರು ಸೇರಿಸಿ.
ಈ ಹುಡುಗರಿಗೆ ಹೇಳ್ತಾರೆ ತಗೊಳಂತ ಸಿಕ್ಕರೆ.
ಈಗ ಯಾವ್ದೋ ಒಂದು ಸ್ಕೀಮ್ಸ್ ಅಂತ ಸಿಗ್ತೀವಿ.
ನಂದು ಸಿಕ್ತು ನೋಡು, ನಾನು ಅನ್ಕಂಡೆ ಸಿಕ್ತು ನೋಡು.
ಯಾವುದಿದು?
HR ಒಂದು ಬುಕ್ ಸಿಕ್ತು ಫ್ರೆಂಡ್ಸಾಗಿ, ನಾನು ಓದ್ತೀನಿ.
ಫ್ರೆಂಡ್ಸ್ ನೋಡಿ, ನೂತನ್ ಕಾಲೇಜ್ ಏನೇ ಫಂಕ್ಷನ್ಗಳು ಏನೇ ಮಾಡಿದ್ರು ಇದು ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಫ್ರೆಂಡ್ಸ್ ನೋಡಿ, ಕ್ಲಾಸ್ ಟೈಮ್ ಇವಾಗ ಎಷ್ಟು ಖಾಲಿ ಖಾಲಿ ಹೊಡಿತಾ ಐತೆ.
ಐಸ್ ನೋಡ್ರಿ, ನಾವಿಲ್ಲೇ ವಾಟರ್ ಕುಡಿತಿದ್ವಿ.
ಫಸ್ಟಿಗೆ ಚೆನ್ನಾಗಿತ್ತು.
ಹ್ಞೂ, ಇದು ಫಸ್ಟ್ PUC class. ಬರ್ರಿ ತೋರಿಸ್ತೀನಿ. ಇದು ಫಸ್ಟ್ PUC class. ಎಲ್ಲ ಖಾಲಿ ಖಾಲಿ ಐತಿ, ಯಾರು ಅಡ್ಮಿಷನ್ ಆಗಿಲ್ಲ ಅನ್ಸುತ್ತೆ. ಇದು ಸೆಕೆಂಡ್ PUC, ಎಲ್ಲ ಊಟಕ್ಕೆ ಹೋಗಿದ್ದಾರೆ. ಇದು ನಮ್ಮ ನೋಟಿಸ್ ಬೋರ್ಡು. ಇದು ಕಾಮರ್ಸ್ ಸೆಕ್ಷನ್ನು, ಇದು ಸೈನ್ಸ್ ಸೆಕ್ಷನ್. ನಾವು ಔಟ್ ಆಫ್ ಬ್ಯಾಚ್, ಮುಗ್ದೋಗಿರೋದು.
ಎಂಡಿಂಗ್ ಇಲ್ಲಿ ಮುಗೀತು ಕಾಲೇಜ್.
ಹೆಂಗೈತೆ ಕ್ಲಾಸು ನಮ್ಮದು? ಸ್ಟಾರ್ಟ್ ಆಗೈತಲ್ಲ ಕ್ಲಾಸು? ಹಾಂ ಹಾಂ, ಇದೆ ಕಾಲೇಜಾಗ ಸೈನ್ಸ್ ಅಪ್ಪಿ. ನೀವೇನು ಸೈನ್ಸ್ ತಾನೇ? ಹ್ಞೂ.
ಸೈನ್ಸ್ ಇಲ್ಲ, ನೀವು
ಹಾಂ ಅಪ್ಪಿ, ಇವಾಗ ನೋಡ್ಬೇಕಪ್ಪಿ.
ಸೆಕೆಂಡ್ PUC ಮುಗಿಸಿ ನೆಕ್ಸ್ಟ್ ಏನು ಅಂತ ಡಿಸ್ಕಷನ್ ಇದ್ದೀವಿ.
ಹಾಂ, ಅದನ್ನೇ ಕೇಳಿದ್ರು ಅವರು, ಏನು ಮಾಡ್ತೀರಾ? ನಮ್ಮ ಬೋರ್ಡು, ನಮ್ಮ ಬೆಂಚ್ಗಳು. ಹೆಂಗೈತೆ ಕಾಲೇಜು?
ಏನು ಸ್ವಲ್ಪ ಜನ ಇದೀವಿ ಅಂತ ಅಷ್ಟೇ.
ಹಾಂ, ಈಗಿನ್ನೂ ಸ್ಟಾರ್ಟಿಂಗ್ ಅಲ್ಲ.
ಹಂಗೆ ಅನ್ಕೊಳಕ್ ಹೋಗ್ಬೇಡ್ರಿ, ಸೆಕೆಂಡ್ PUC 60 ಜನ ಬರ್ತಾರೆ.
ಚೆನ್ನಾಗೈತಿ ನಮ್ಮ ಕಾಲೇಜ್, ಸೂಪರ್. ಹಾಂ, ಫಸ್ಟ್ PUCಗೆ ಸ್ವಲ್ಪನೇ ಇತ್ತಲ್ಲ ರಂಜನಿ?
24 ಜನ ಇದ್ರು.
ಹಾಂ, ಸೆಕೆಂಡ್ PUCಗೆ ಜಾಸ್ತಿ ಆಗಿದೆ. ಸೆಕೆಂಡ್ PUCಗಂತೂ ಕ್ಲಾಸ್ ತುಂಬಿ ಎರಡು ಸೆಕ್ಷನ್ ಆಗೋಯ್ತು, ಎರಡು ಸೆಕ್ಷನ್ ಆಗೋಯ್ತು.
24, 28 ಫುಲ್. ನೀವು ಸ್ಟ್ರೆಂತ್ ಕಮ್ಮಿ ಅಂತ ಫೀಲ್ ಮಾಡಬೇಡ್ರಿ. ಸ್ಟ್ರೆಂತ್ ಕಮ್ಮಿ ಅಂದರೆ ನಿಮಗೆ ಕೇರ್ ಜಾಸ್ತಿ ಸಿಗುತ್ತೆ.
ಚೆನ್ನಾಗಿ ಹೇಳ್ಕೊಡ್ತಾರೆ. ಹ್ಞೂ,
ನಿಜವಾಗ್ಲೂ ಚೆನ್ನಾಗಿ ಹೇಳ್ಕೊಡ್ತಾರೆ.
ಚೆನ್ನಾಗಿ ಹೇಳ್ಕೊಡ್ತಾರೆ.
ಶಾಯಿಸ್ತಾ ಮಂಜು ಮ್ಯಾಮ್ ನಮಗೆ ಗೊತ್ತು, ಅವ್ರು ಮಿಕ್ಕಿದವರೆಲ್ಲ ಯಾರು ನಮಗೆ ಗೊತ್ತಿಲ್ಲ, ಯಾಕಂದ್ರೆ ಚೇಂಜ್
ಭಯ ಮ್ಯಾಮ್ ಇದ್ದಾರಲ್ಲ, ಹಾಂ, ಭಯ ಮ್ಯಾಮ್ ಒಬ್ಬರು ಸಖತ್ತಾಗಿ ಮಾಡ್ತಿದ್ರು. ಇವ್ರು ಗೊತ್ತಿಲ್ಲ, ಇನ್ನೂ ಬಂದಿರೋರು ಹೊಸ್ದಾಗಿ ಬಂದು. ಹಾಂ, ಹಿಂದಿ ಮ್ಯಾಮ್. ನೀವು ಹಿಂದಿನಾ ಕನ್ನಡ ಹಿಂದಿನಾ ನೀವು?
ಇಬ್ರು ಹಿಂದಿ.
ಹ್ಞೂ, ಕನ್ನಡ ಮ್ಯಾಮ್ ಭಾರಿ ಮಾಡ್ತಾರಲ್ಲ, ಸೂಪರ್.
ಇಲ್ಲಿರೋದೆಲ್ಲ ಹಾಗಾಗಿ ಹೊರಗೆ ಬರುತ್ತೆ.
ಸ್ಟ್ರಿಕ್ಟ್ ಜಾಸ್ತಿ, ಹಂಗಿದ್ರೇನೆ ಕನ್ನಡ ಮತ್ತೆ ಚೆನ್ನಾಗಿ ಬರೆಯೋದು. ಬರೋಣ ಆ ಕಡೆ ಕ್ಲಾಸಿಗೆ ನೋಡ್ಕೊಂಬರ್ತೀವಿ. ಸೆಕೆಂಡ್ PUC ಬಾರ್ಲೇ. ಬಾಯ್. ಹ್ಞೂನಪ್ಪ, ಇವಾಗ ಬಂದ್ವಿ ನೋಡಿ. ಎಸ್, ನಾವೆಷ್ಟು ಹುಷಾರಾಗಿ ಕಾಪಾಡ್ಕೊಂಡಿದ್ವಿ ನಮ್ಮ ಕ್ಲಾಸ್. ಇವ್ರು ಬಂದು 12 ದಿವಸ ಆಗಿಲ್ಲ, ಎಲ್ಲ ಹಾಳು ಮಾಡಿಕ್ಕಾರ ನೋಡ್ರಿ. ಇದೆಲ್ಲ ನಮ್ಮ ಬೆಂಚ್ಗಳು, ನಮ್ಮದು ಬೋರ್ಡು, ಇದು ನಮ್ಮ ಪ್ಲೇಸು. ಎಸ್, ಇದ್ದಾಗ ಬರ್ತಿ ಜಗಳ ಮಾಡ್ತಿದ್ವಿ ನಾನು ನನ್ನ ಫ್ರೆಂಡ್ಸು. ಈ ಬೆಂಚಲ್ಲಿ ಕುತ್ಕೊಂತೀನಿ, ಈ ಬೆಂಚಲ್ಲಿ ಕುತ್ಕೊಂತೀನಿ, ಇಲ್ಲಿ ಕುತ್ಕೊಂತೀನಿ, ಅಲ್ಲಿ ಕುತ್ಕೊಂತೀನಿ ಅಂತ. ಇವಾಗ ಯಾರೂ ಕುತ್ಕೊಳಂಗಿಲ್ಲ, ಎಲ್ಲ ಹೋಗ್ಬೇಕು ನೋಡಿ ಗೈಸ್. ಅದು ಒಂದು ಬೆಂಚು, ಆ ಬೆಂಚ್, ಆ ಎರಡು ಬೆಂಚ್ ಬರ್ತಿ ಕಿತ್ತಾಡ್ತಿದ್ವಿ. ಇದು ಮತ್ತೆ ಇದು ನನ್ನ ಪ್ಲೇಸು, ಆ ಕಡೆಯಿಂದ ಸೆಕೆಂಡ್ ಒನ್ನು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಜಗಳ ಮಾಡ್ತಿದ್ವಿ, ಮತ್ತೊಂದು ಆಗ್ತಿದ್ವಿ, ಚೆನ್ನಾಗಿತ್ತು.
Few moments later.
Friends, ನಾವು ಇವಾಗ ಸ್ಟಡಿ ಸರ್ಟಿಫಿಕೇಟು ಮತ್ತು TC ಮತ್ತು ಮಾರ್ಕ್ಸ್ ಕಾರ್ಡ್ ಇಸ್ಕೊಂಡು ಹೋಗಿ ಅಪ್ಲಿಕೇಶನ್ ಬರೀತಾ ಇರೋದು. ಚಿನ್ನಮ್ಮಂದು, ಚಿನ್ನಮ್ಮ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ, ಹೌದಿಲ್ಲಪ್ಪ?
ಹ್ಞೂನಮ್ಮ.
ಇಲ್ಲಿ ಮಾರ್ಕ್ಸ್ ಕಾರ್ಡ್ ಅಂತ ಬರೆದು ಆಮೇಲೆ study.
A few moments later.
ನೋಡಿ ಗಾಯ್ಸ್, ಇದೆಲ್ಲ ನಮ್ಮದು ಕಾಲೇಜ್ ಕ್ಯಾಂಪಸ್ಸು. ಎಷ್ಟು ಚೆನ್ನಾಗಿ ಕುತ್ಕೊಂಡಿರಲ್ಲ. ಇಲ್ಲಿ ಏನಾದರೂ ಫಂಕ್ಷನ್ ಇದ್ರೆ ಡ್ಯಾನ್ಸ್ ಮಾಡ್ತಿದ್ದು. ನಮ್ಮ ಅಡ್ಡ ಬೇಕಂತ ಲಂಚ್ ಬಾಕ್ಸ್ ಮರ್ತು ಬರ್ತಿದ್ವಿ ಇಲ್ಲಿ ಕುತ್ಕೊಂಡು. ಇವಾಗ ಏನೇನೋ ಹಾಕ್ತಾರೆ ಹಿಂದ್ಗಡೆ, ಗೊತ್ತಿಲ್ಲ ಏನಂತ. ಬಟ್ ನಾವ್ ಇಲ್ಲಿ ಕುತ್ಕೊಂಡು ಹರಟೆ ಹೊಡಿತಿದ್ವಿ. ಅಲ್ಲಿ ಒಂದ್ ಸ್ವಲ್ಪ ಜನ, ಇಲ್ಲೊಂದ್ ಸ್ವಲ್ಪ ಜನ.
A few moments later.
ಯಾರೋ ಒಂದು ಹೋಟ್ಲಾಗ ಬಂದು ಏನೋ ಒಂದು ತಿಂದು
ಏನದು ರೈಸ್ ದಿನ
Gobi fried rice, gobi rice.
Video ಆಗ್ತೈತಾ ಈಗ?
A few moments later.
Friends ನೋಡಿ ತಗೊಂಬಂದ್ರು ಇವಾಗ
ಇಸ್ಕೊಂಬಂದ್ವಿ ಈಗ.
3 ಗಂಟೆ 10 ನಿಮಿಷ ಬೆಳಗ್ಗೆ ಬಂದಿರೋದು ನಾವು.
ಬಾರೇವ, ಏನಾಗಲ್ಲ. ಈಗ ಹೋಗ್ತಿದೀವಿ, ಟೈಮ್ ಇಲ್ಲ ಆಗೋದು.
ಸಾಕಾಗೋತು, ಬರೋ ಹೋಗೋಣ. ಫೋನ್ ಬೇರೆ ಚಾರ್ಜ್ ಇಲ್ಲ, ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇವಾಗ ಬಂದ್ವಿ ಸಿಟಿ ಬಸ್ಸಿಗೆ ಬಂದ್ವಿ, 9 ನಂಬರ್ ಬಸ್ಸಿಗೆ, KSRTC.
ಬೆಳಗ್ಗಿಂದ ಇದೆ.
ಸ್ವಯಂ ಚಾಲಿತ ಮೆಟ್ಟಿಲು, ಎಸ್ಕಲೇಟರ್. ಅವಾಗ ಹತ್ಕೊಂಡು ಹೋಗ್ತೀರಾ? ಅದೇ ನಮಗೆ ಮೂವರು ಜೊತೆಗೆ ಖಾಲಿ ಕಂಡ್ರ ಇಲ್ಲ ಅದು ಬರ್ರಿ.
ನೀವು ಕೈ ಹಿಡ್ಕೊಂಡ್ರಲ್ಲ, ಬಿಟ್ರು ಕೊಲ್ಲಿ. ನಾನು ಎಷ್ಟೋ ತನಕ ಮ್ಯಾನೇಜ್ ಮಾಡೋದು.
ಚೆನ್ನಾಗಿ ಕಾಣ್ತಿದೀವಲ್ಲ ಅದಕ್ಕೆ.
ಹೌದೌದು, ಮತ್ತೆ ತುಂಬ ಎಣ್ಣೆ ಇಟ್ಟು.
ಏನು ಮರಿಗಳನ್ನೆಲ್ಲ ಕರ್ಕೊಂಡು ಹೋತಲ್ಲಿಗೆ
ಏ ಹತ್ತಲ್ಲ, ಏನು ಮಾಡಲ್ಲ.
ಆರಾಮ್ಸೆ ತಿಂತೈತೆ.
ಚಿಂತೆ ಮಾವಿನಕಾಯಿ.
ತಡೀರಿ ಈಗರ. ಫ್ರೆಂಡ್ಸ್, ಇವಾಗ ನಾವು ಇಳಿತಾ ಇದೀವಿ.
ಕೈ ಹಿಡ್ಕೊಬಾರ್ದು, ಕೈ ಹಿಡ್ಕ ಬಾ.
ಬಾ ರಂಜಿಸಿ ಅಂದ್ಯಾ?
ಒಂದೇ ಕಾಲ್ ಬರ್ತಿಲ್ಲ, ಇನ್ನೊಂದು ಕಾಲ್ ಬರ್ತಿಲ್ಲ.
ಫ್ರೆಂಡ್ಸ್, ನಾವಿವಾಗ ಕೆಳಗಡೆ ಇಳಿತಿದೀವಿ.
ಫೋನಿಗೆ ಹೋಗಿ ಮೇಲಕ್ಕೆ.
And she's here.
ಮತ್ತೆ ಮಾಡೋದು ಪಕ್ಕ.
ಫ್ರೆಂಡ್ಸ್ ನೋಡಿ, ಮಳೆ ಜಿನುಗ್ತಾ ಐತೆ. ಟೈಮ್ ಬಂದು 4 ಗಂಟೆಗೆ 10 ನಿಮಿಷ ಐತೆ, ಮಳೆ ಬರ್ತೈತೆ.
A few moments later.
ಏನ್ ಸೌಂಡ್ ಮಾಡ್ಬೇಕು?
ಫ್ರೆಂಡ್ಸ್, ಹಾಗೆ ಬರಬೇಕಾದ್ರೆ ಇವಾಗ 4 ಗಂಟೆ ಆಗೈತೆ. ಮೂಲಂಗಿ ತೊಗೊಂಬಂದಿನಿ ಸಾಂಬಾರು ಮಾಡೋಕ್ಕೆ. ಅದಕ್ಕೆ ಸೊಪ್ಪಿನ ಸಾರು ಮಾಡಿದ್ದೆ ಮನೇಲಿ ಆಲೇ, ಇರಲಿ ನಾಳೆಗೆ ಬೇಕಾಗುತ್ತೆ.
ಮುಂಜಾಗ್ರತೆ.
ಹೆಂಗಾಯ್ತು ಭಾಳ ದಿನದಿಂದ ನಿಮ್ಮ ಕಾಲೇಜಿಗೆ ಹೋಗಿದ್ದು?
ಹಾ, ಚೆನ್ನಾಗಿತ್ತು.
ಫ್ರೆಂಡ್ಸ್ ಹೋಗಿದ್ವಿ, ಇವಳು ಹಳೆ ಫ್ರೆಂಡ್ಸ್ನೆಲ್ಲ ಹೋಗಿ ಮಾತಾಡ್ಸ್ಕೊಂಬಂದ್ಲು, ಚೆನ್ನಾಗಿತ್ತು. ಬಾಯ್ ಮಾಡ್ರಿ.
ಬಾಯ್ ಬಾಯ್.
The next day.
Hi friends, ನಮಸ್ತೆ, welcome back to my channel Spoorthi Shine. Friends, ಇವತ್ತು ನಾವು ಮದುವೆಗೆ ಹೋಗ್ತಿದ್ದೀವಿ. ಮೊನ್ನೆ ದಿನ ಹೋಗಿದ್ವಲ್ವಾ ಬಳೆ ಹಿಡ್ಕೊಂಬರೋಕ್ಕೆ ಅಂತೇಳಿ, ನನ್ನ ಕವಿತಕ್ಕ ಅಂತೇಳಿ ಅವ್ರ ಮಗಳದ್ದು ಅಕ್ಷತಾ ಅಂತ ಅವಳ ಮದುವೆ ಐತೆ ಇವತ್ತು. ಅಕ್ಷತನ ಮದುವೆಗೆ ಇವತ್ತು ನಾವು ಹೋಗ್ತಾ ಇರೋದು. ಔಟ್ಫಿಟ್ ಮೇಡಮ್ ಅವರು ರೆಡಿ ಆಗ್ತಿದ್ದಾರೆ. ನಾಯ್ಚಿನಿ ಆಯ್ತಾ?
ಆಯ್ತು, ಹ್ಞೂ ಆಯ್ತು.
ಫ್ರೆಂಡ್ಸ್, ನಾವು ಇವಾಗ ಹೊರಟಿದ್ದೀವಿ. ನಮ್ಮ ಸಾಹೇಬ್ರದ್ದು ಥರ ಔಟ್ಫಿಟ್ಟು. ಚಿನ್ನಿ ಹೋಗೋಣ? ಆಯ್ತಾ ನಿಂದೆಲ್ಲ?
ಹ್ಞೂ ಆಯ್ತು. ಅಲ್ಲ, ಅಷ್ಟು ಒಂದೇ ಕೈ ಬಳೆ ಹಾಕೊಂಡು ವಾಚ್ ಹಾಕೊಂಡ್ಬಿಡ್ಲ ಕೈಗೆ.
ನೋಡಿ ನಿನಗೆ ಹೆಂಗೆ ಕಂಫರ್ಟಬಲ್ ಹಂಗೆ ಮಾಡು.
A few moments later.
ಮಳೆ ಬರ್ತೈತಿ ಗಾಯ್ಸ್, ಮಳೆ ಬರ್ತೈತಿ, ಹೋಗೋಣ ಅಂದ್ರೆ ಅದಕ್ಕೆ ನಿಂತ್ಕೊಂಡು ನೋಡ್ರಿ.
ನಾರ್ಮಲ್ ಆಗಿ. ಏನಪ್ಪ, ಅಕ್ಕನ ಮದುವೆ ಆಯ್ತಾ? ಅಡ್ಡಾಡಿ. ಇವಾಗ ಬಂದ್ವಿ ಮದುವೆಯಿಂದ, 3:30 ಆಗೈತೆ. ನೀರು ಬಿಟ್ಟಾರೆ ಇವಾಗ, ನೀರು ತುಂಬಬೇಕು. ಚೆನ್ನಾಗಿತ್ತು ಮದುವೆ ಎಲ್ಲ. ನಿಮ್ಗೆಲ್ರಿಗೂ ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching, bye.